ಬರ್ತೀಯಾ ರೂಮ್ಗೆ?
ಎಲ್ಲಿ? ಇಲ್ಲಿ ಒಂದ್ ಎರಡ್ ಸಾವಿರ ಆಯ್ತಿರ್ಬೋದು, ಎರಡ್ ಸಾವಿರ ಮೂರ್ ಸಾವಿರ.
Hi hello, welcome back to my new blog. New blog ಏನಪ್ಪ ಅಂದರೆ ಇವತ್ತು ಸೊ ಇವತ್ತು ಡೇ ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಬೆಂಕಿ ಇದ್ದಂಗೆ ಇವತ್ತು ಇವತ್ತು ಯಶವಂತಪುರದಿಂದ ಮಡಿವಾಳ ಬಂದು ಇಳ್ಕೊಂಡೆ. ಇಲ್ಲಿ ನೋಡಿದರೆ ಎಷ್ಟೊಂದು ಟ್ರಾಫಿಕ್, ಯಪ್ಪ ಸುಸ್ತಾಗೋದೆ.
ಗೈಸ್, ಇವಾಗ ಮಡಿವಾಳ ಬಂದ್ಬಿಟ್ಟು ಸೊ ಇವಾಗ ಕೆಳಗಡೆ ಹೋಗ್ತಾ ಇದ್ದೆ, ಆ ಕಡೆಯಿಂದ ಈ ಕಡೆ ರೋಡ್ ಪಾಸ್ ಮಾಡ್ತಾ ಇದ್ದೆ. ಕೆಳಗಡೆ ಬಂದೆ. ಸೊ ಕೆಳಗಡೆ ಬಂದು ಅಲ್ಲಿ ಆಂಜನೇಯ ಟೆಂಪಲ್ ಐತಲ್ಲ, ಸೊ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀನಿ ನೋಡಿ. ಸೊ ಆಂಜನೇಯ ಟೆಂಪಲ್ ತೋರಿಸ್ತೇನೆ ನೋಡಿ ಇಲ್ಲಿಂದ. ಸೊ ಗೈಸ್, ಇದು ಮಡಿವಾಳ ಆಂಜನೇಯ ಟೆಂಪಲ್. ಸೊ ಇವಾಗ ಆಂಜನೇಯ ಟೆಂಪಲ್ ಹತ್ರ ಹೋಗ್ತಾ ಇದೀನಿ ನಾನು. ಶನಿವಾರ ಇವತ್ತು, ಅದಕ್ಕೋಸ್ಕರ ಆಂಜನೇಯ ಟೆಂಪಲ್ ಹತ್ರ ಹೋಗ್ತಾ ಇದ್ದೆ ಇವತ್ತು. ಸೊ ನಮಸ್ಕಾರ ಮಾಡೋಣ ಬನ್ನಿ. ಗೈಸ್, ಇವಾಗ ಆಂಜನೇಯ ಟೆಂಪಲ್ ಹತ್ರ ಬಂದಿದ್ದೆ. ಇದು ಆಂಜನೇಯ ಟೆಂಪಲ್ ಇರೋದು. ಸೊ ಹೊಸೂರ್ ರೋಡ್ ಹೋಗುವಾಗ ಸಿಗೋ ಸಿಗೋದಿದೆ ಆಂಜನೇಯ ಟೆಂಪಲ್. ಇಲ್ಲಿ ಯಾರ್ಯಾರು ಹೋಗ್ತಾ ಇದ್ರೆ ದರ್ಶನ ತಗೊಂಡ್ಬಿಟ್ಟು ಹೋಗಿ, ಈ ಕಡೆಯಿಂದ ಬಂದಿದ್ರೆ. ಗೈಸ್, ಇವಾಗ ನಮ್ಮೂರವ್ರು ಒಬ್ರು ಸಿಕ್ಕೋರೆ. ಸೊ ಇಲ್ಲಿ ತೋರಿಸಿ ಬನ್ನಿ ಅವ್ರು ಯಾರು ಅಂತ ಐತಿ. ಎದುರುಗಡೆ ಆಟೋ ತಂದವ್ರೆ. ಸೊ ಹೋಗುವಾಗ ಸಿಕ್ಕಿದ್ರು ಇಲ್ಲೇ. ಇವರು ನಿತುಬಾಯ್ ಅಂತ, ಇಲ್ಲಿ ಆಟೋ ಡ್ರೈವರ್ ಇವರು. ಅಲ್ಲಿ ಕೂತಾರ ನೋಡಿ. ಸರ್ ನಮಸ್ಕಾರ ಸರ್, ಆರಾಮ? ಇವಾಗ ಆಟೋದಲ್ಲಿ ಕೂತ್ಕೊಂಡು ಸೊ ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಸೊ ಹೋಗೋಣ ಬನ್ನಿ. ಆಟೋ ನಡೆಸ್ತಾರ ನೋಡ್ರಿ.
ಆರಕ್ ಬರೋದು, ಆರಕ್ ಬರೋದು, ರಾತ್ರಿ ಆರು ಏಳಕ್ ಹೋಗಲ್ಲ ಮನೆಗೆ.
ಹಾ, ಮುಂಜಾನೆ ಆರಕ್ಕೆ ಎದ್ದು ಬಂದ್ರೆ ರಾತ್ರಿ ಹತ್ತಕ್ಕೆ ಹಂಗ ಹೋಯ್ತೆ.
ಮತ್ತ ಮಿನಿಮಮ್ ಆರಕ್ ಬಂದ್ ಆರ ಮ್ಯಾಗ ಆಯ್ತು.
ಹಾ ಹಾ
ಆರ ಮ್ಯಾಗ ಯಾವಾಗ ಬಿ ರೊಕ್ಕ ಅದಪ್ಲೆ.
ಹಾ ಹಾ ಡೈಲಿ ಒಂದ್ ಎರಡ್ ಸಾವಿರ ಆಯ್ತಿರ್ಬೋದು, ಎರಡ್ ಸಾವಿರ ಮೂರ್ ಸಾವಿರ.
ಎರಡು ಸಾವಿರ ನಮ್ದು ಟಾರ್ಗೆಟ್ ಎಲ್ಲ ಹೋಗಿ ಪಂದ್ರಸೆ.
ಹಾ
ಹಾ, ಒಂದ್ ದಿನ ಕಮ್ಮಿ ಆಯ್ತಾ ಹೆಚ್ಚಾಯ್ತ ಎಲ್ಲರೂ ಸೇಮೇ ಹೊಡೆಯಲ್ಲ. ನಾವ್ ಜರ ಕಮ್ಮು, ಒಬ್ಬ ಹೆಚ್ಚಿಗೆ ಒಬ್ಬ ಕಮ್ಮ.
ಹಾ ಹಾ
ನಮ್ ಟಾರ್ಗೆಟ್ ಅಡಿಸ್ ಹಜಾರ್ ಹೊಡ್ಯೋದು.
ಹಾ
ಹಜಾರ್ಕೋ ಹೊರಗ ಹೋಯ್ತಾವ ಗಾಡಿದು ಊಟದು.
ಹಾ
ಪಂದ್ರ ಸಾವಿರ ಊಟ ಉಳಿತಾವ.
ಇಲ್ಲ, ಮಾಂತು ಬೈ ಮತ್ತೆ ನಿತ್ತು ಬೈ ಸಿಗ್ತಾರ ನೋಡ್ರಿ. ಸೊ ನೀವು ಉಡುಪಿ ಗ್ರ್ಯಾಂಡ್ ಹೋಗ್ತಾ ಹೋಗ್ತಾ ಇದ್ರಿ. ಎಲ್ಲರೂ ಉತ್ತರ ಕರ್ನಾಟಕ ರೊಟ್ಟಿ ಕೇಳ್ತಾರ ನೋಡ್ರಿ ಇವ್ರಿಗೆ.
ಏನ್ ಗಣಪತಿ.
ಏನ್ ಬೇಡ್ರ ನಮಗ್ ನಡೀತದೆ.
ಬೆಳಗ್ಗೆ ಬೆಳಗ್ಗೆ ತಿಂಡಿ ದೋಸೆ ಮಾಡ್ತಾಯಿದ್ದೀನಿ ನೋಡಿ, ಬನ್ನಿ.
ಹಾ, ಹೋಟೆಲ್ದಾಗ ತಗೋತಾನೆ. ಮತ್ತೇನಾದ್ರು ತಗೊಂಡ್ರೆ ಹೋಗೋಣ ತರ್ತ. ಚಾ ತರ್ತಾನ. ಚಾ ಯಾವ ಚಾ ಬೇಕು?
ಗೈಸ್, ಇದು ಏನೋ ಕಾಫಿನೋ ಏನೋ ಗೊತ್ತಿಲ್ಲ, ಉಡುಪಿ ಗ್ರ್ಯಾಂಡ್ ಹೋಟೆಲ್ ಅದು ತಂದವ್ರೆ.
ಏನೋ.
ನಮ್ಮ ಉತ್ತರ ಕನ್ನಡದವ್ರು ಇದು ಏನದನೋ ಒಂದ್ಸಲ ತರ ನೋಡ್ರಿ. ಚಾ ಕಾಫಿ ಕೊಂಡ ಮೇಲೆ ಸಿಗ್ತೇನೆ ನಿಮ್ಗ.
ಎಷ್ಟು ವರ್ಷ ಆಯ್ತು ಇದು?
ಮೂರ್ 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 ವರ್ಷ ಆಯ್ತು ಇದು.
ಮೂರ್ ವರ್ಷ ಆಯ್ತು. ನಾಲ್ಕು ಏ ನಾವು ಬಂದಿವಿ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷ ನೋಡ್ರಿ ಹಿಂಗೆ ಅದ ಇದು.
ಕುಡ್ಲಿ ಗೇಟ್, ಕೊಡ್ಲಿ ಗೇಟ್ ಇಲ್ಲ ಮತ್ತ.
ಕುಡ್ಲು
ನೀವು ಮತ್ತೆ ಕಾಫಿ ಟೀ ಎಲ್ಲ ಕುಡಿದ್ಬಿಟ್ಟು ಸೊ ಹೋಗ್ತಾ ಇದೀವಿ ಇವಾಗ. ಇವ್ರ ನಗಳತ್ತಾರ ನೋಡ್ರಿ ಇವರೆಲ್ಲ. ಈಗ ಎಲ್ಲಿದ್ದೇವ ಅಂದ್ರೆ ಈಗ ಕುಡ್ಲಿ ಗೇಟ್ನಾಗ ಇದ್ದೇವು. ಸೊ ಇಲ್ಲಿಂದ ಏನ ಯಶವಂತಪುರಕ್ಕೆ ಹೋಗ್ಬೇಕು. ಇವರೆಲ್ಲ ಉತ್ತರ ಕನ್ನಡ ನಮ್ಮ ಊರ್ದವ್ರ ನೋಡ್ರಿ, ಊರ್ಲಿಂದ ಇಲ್ಲಿ ಬಂದು ಆಟೋ ನಡ್ಸೋತಾರ. ಈಗ ಆಟೋ ನಡ್ಸೋತಾರ ಲಾಸ್ಟಿಗೆ ಅದೇ.
ಕಷ್ಟಗಳು ಅಡಲ್ಪೇನೆ ಬಂದವು ಮತ್ತೆ.
ಕಷ್ಟದ ಬಂದ ಕಡೆ ಮಾಡ್ಲಕ್ ಆಗಿಲ್ಲ ಅಂತ ಟೈಮ್ ಸಿಗ್ಲತ್ತಿಲ್ಲ ಅಂತ. ಅದು ಜಾಸ್ತಿ ಸಾಲ, ಮನೆ ಜವಾಬ್ದಾರಿ, ಪರಿಸ್ಥಿತಿ ಅವೆಲ್ಲ ಮಾಡಿ ಸೊ ಇದಾಗ್ಯದ. ಅದ್ರ ಕಡೆ ಎಲ್ಲ ಬಿಟ್ಕೊಟ್ರ. ಈಗ ಆಟೋ ನಡ್ಸ್ತಾರ. ಇನ್ನೊಂದ್ ಥೋಡೆ ಸ್ಟಾರ್ಟ್ ಮಾಡೋರ. ಬೀದರ್ ಕಾಮಿಡಿ ಅಂತ ಇದ್ ನೋಡುತ್ತಲೆ ಈಗ ಇನ್ನ ಫೇಮಸ್ ಇದ್ದಿರ ಮತ್ತೆ ಆಮೇಲೆ ಈಗ ಹೋಯ್ತೇವೆ ಇವ್ರಿಗೆ ಮೀಟ್ ಆಗಿ ಮನೆ ಕಡೆ ಹೋಯ್ತೇವೆ. ಆಕ್ಚುಲಿ ಇವ್ರಿಗೆ ಮೀಟ್ ಆಗಕ್ಕೆ ಬಂದ್ರು ಇವತ್ತು. ಒಂದ್ ಸ್ವಲ್ಪ ಕೆಲ್ಸ ಇತ್ತು, ಕೆಲ್ಸ ಆದ್ಮೇಲೆ ಎಲ್ಲ ಆದ್ಮೇಲೆ ಹೋಯ್ತೇವೆ. ಇಲ್ಲಿಂದ ಇನ್ನ ಯಶವಂತಪುರಕ್ಕೆ ಹೋಗ್ಬೇಕಂದ್ರೆ ಎರಡು ಗಂಟೆ ಬೇಕತ್ ನೋಡ್ರಿ. ಯಾಕಂದ್ರ ಫುಲ್ ಅಂದ್ರ ಫುಲ್ ರಶ್ ಇರ್ತದ, ಅದ್ರ ಕಡೆಯಿಂದ ಎರಡು ಗಂಟೆ ಬೇಕು. ಸೊ ಹೋಗಪರಿ ಸಿಗರ್ ಬರ್ರಿ. ಬಸ್ ಬಂದವ್ರ ಅಲ್ಲಿ ನಡ್ದಾರ ನೋಡ್ಬೇಕು. ನಾವು ಬಿ ಬಸ್ಸಿನಾಗ ಹೋಯ್ತೇವು. ಈಗ Majestic ಹೋಗ್ಬೇಕು. Majestic ಹೋಗಿ ಆ ಕಡೆಯಿಂದ ಆ ಕಡೆ ಬರ್ತೇವೆ.
Majesticಲ್ಲಿ ಇಳ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗೋಣ ಅಂತ ಸ್ಕೈ ವ್ಯಾಕ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು ಇವಾಗ ಜಸ್ಟು. ಸೊ ಇಲ್ಲೇನಕ್ಕಪ್ಪ ವೀಡಿಯೋ ಮಾಡ್ತಾವನೆ ಅಂತಲೂ ನಿಮ್ಮ ತಲೆಯಲ್ಲಿ ಬಂದಿರ್ಬೋದು. ಯಾಕಪ್ಪ ಅಂದಿದ್ರೆ ಇಲ್ಲೇನೋ ದಂಧೆ ಅದು ನಡೆಯುತ್ತೆ ಅಂತೆ, ಅದಕ್ಕೋಸ್ಕರ ನಾನಿಲ್ಲಿ ಆನ್ ಮಾಡಿರೋದು ವೀಡಿಯೋ. ಯಾಕೆಂದರೆ ಇಲ್ಲಿ Majesticಲ್ಲಿ ಅಂಡರ್ ಪಾಸಲ್ಲಿ ಇದ್ದರು, ಸೊ ಅಲ್ಲಿಲ್ಲ ಇವಾಗ ಇಲ್ಲಿ ಬಂದವ್ರೆ ನೋಡಿ. ಇಲ್ಲಿ ನನ್ನ ಪಡೆ ನಾನು ಹೋಗ್ತಾಯಿದ್ರೆ ಕರೀತಾರೆ.
ಹಾ ಏನು ಎಲ್ಲಿ ಇಲ್ಲಪ್ಪ.
ಬೈಲ ಬರ್ತೀಯಾ ರೂಮ್ಗೆ?
ನೋಡಿದ್ರಲ್ಲ, ನಮ್ಮ ಪಡೆ ನಾವು ಹೋಗ್ತಾಯಿದ್ರು ಕರಿತಾ ಇರ್ತಾರೆ.
ಸೊ ಗೈಸ್, ಇವಾಗ ಇರೋದು ನಾನು Majesticಲ್ಲಿ. ಸೊ ಬಸ್ ಇಳ್ಕೊಂಡ್ ಬಿಟ್ಟು ಸೊ ಇವಾಗ Majesticಲ್ಲಿ ಮೆಟ್ರೋ ಹತ್ಬೇಕು ನಾನು ಇವಾಗ ಜಾಳಿಗೆ. ಸೊ ಮೆಟ್ರೋ ಹತ್ತಾ ಇದೀನಿ, ಓಕೆನಾ? ಮೆಟ್ರೋ ಸ್ಟೇಷನ್ ಒಳಗಡೆ ಇದ್ದೀನಿ. ಸೊ ನೋಡಿದ್ರಲ್ಲ Majesticಲ್ಲಿ ಸು ಸುಮ್ ಸುಮ್ನೆ ಹೋಗೋರ್ಗೆ ಬರ್ತೀಯಾ ಅಂತ ಕೇಳ್ತಾರೆ. ಎಲ್ಲಿ ಅಂತ ಕೇಳಿದ್ರೆ ರೂಮ್ಗೆ ಅಂತಾರೆ. ಈ ತರ Majesticಲ್ಲಿ. ಸೊ ಹುಷಾರಾಗಿರಿ ಒಂದ್ ಸ್ವಲ್ಪ, ಓಕೆನಾ? ಸೊ ಮತ್ತೆ ಸಿಗೋಣ. ಫುಲ್ ವಿಡಿಯೋ ಏನೋ ಬರುತ್ತೆ, ಆದಷ್ಟು ಬೇಗನೆ ಬರುತ್ತೆ ನಿಮ್ಮ ಹತ್ರ Majesticಲ್ಲಿ ಏನ್ ನಡಿ ವಿಡಿಯೋ. Majesticಲ್ಲಿ ಇಷ್ಟೊಂದು ಜನ ನೋಡಿ.
ಗೈಸ್, ಓಕೆ, ಮೆಟ್ರೋ ಸ್ಟೇಷನ್ ಬಂದಿದ್ದೀನಿ. ಓಕೆ ಬಾಯ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Majestic ವಿಡಿಯೋ ಆದಷ್ಟು ನಿಮ್ಮ ಎದುರುಗಡೆ ಬರುತ್ತೆ. Okay bye.